ಹಮ್ಮಿಗಿ ಡ್ಯಾಂನಿಂದ ತುಂಗಭದ್ರಾ ನದಿಗೆ ಅಪಾರ ಪ್ರಮಾಣದಲ್ಲಿ ನೀರು ಬಿಡುಗಡೆ. ಉಕ್ಕಿ ಹರಿಯುತ್ತಿರುವ ತುಂಗಭದ್ರಾ ನದಿ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ವಿಠಲಾಪುರ, ಬಿದರಹಳ್ಳಿ, ಹೊನ್ನಹಮ್ಮಿಗಿ, ಸಿಂಗಟಾಲೂರು, ಸೀರನಹಳ್ಳಿ ಗ್ರಾಮ ಸೇರಿದಂತೆ ತುಂಗಭದ್ರಾ ನದಿ ಹರಿವಿನ ಪಕ್ಕದ ಹಳ್ಳಿ ಹೊಲಗಳಿಗೆ ನೀರು ನುಗ್ಗಿದೆ. ವಿಠಲಾಪುರ ಗ್ರಾಮದ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿ ಮಾಡಿದೆ. ವಿಠಲಾಪುರ ಗ್ರಾಮಕ್ಕೆ ಜಿಲ್ಲಾಧಿಕಾರಿಗಳು ಭೇಟಿ ನೀಡಿ ಅಗತ್ಯ ಆಹಾರ ಕಿಟ್ ಪೂರೈಕೆ ಮಾಡಿದ್ದಾರೆ. ಮನೆಯಲ್ಲಿದ್ದ ದವಸ ಧಾನ್ಯ, ಗೃಹೋಪಯೋಗಿ ವಸ್ತುಗಳು ಸೇರಿದಂತೆ ಅಪಾರ ಸಂಪತ್ತು ಹಾನಿಯಾಗಿದೆ. ವಿಠಲಾಪುರ ಗ್ರಾಮಸ್ಥರಿಗೆ ಕಾಳಜಿ ಕೇಂದ್ರವನ್ನು ಜಿಲ್ಲಾಡಳಿತ ಈಗಾಗಲೇ ತೆರೆದಿದೆ. ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಾಳಜಿ ಕೇಂದ್ರ ಆರಂಭವಾಗಿದೆ. ಕಾಳಜಿ ಕೇಂದ್ರದ ಆಶ್ರಯದಲ್ಲಿ 16 ಮನೆಯ 40 ಜನ ಸಂತ್ರಸ್ತರಿಗೆ ನೆರವನ್ನು ನೀಡಲಾಗ್ತಾ ಇದೆ. ವರದಿ ಮರಯ್ಯಜ ಎಂ, Rashtra Kranti News, ಮುಂಡರಗಿ.
ನೀವು ಮನೆಗೆ ಹೋದಾಗ ಬೇಕಾಗ್ತದೆ. ಮನೆಗೆ ಹೋದಾಗ ಸಡನ್ ತೊಂದರೆ ಆಗೋದು ಬೇಡ ಅಂತೇಳಿ ಇಲ್ಲಿದ್ದಾಗ ನೀವು ಇಲ್ಲಿ ಊಟ ಮಾಡ್ತೀರಿ, ಮನೆಗೆ ಹೋದಾಗ ಬೇಕಾಗ್ತದೆ. ಅಕ್ಕಿ 10 ಕೆಜಿ ಇದೆ, ತೊಗರಿಬೇಳೆ 1 ಕೆಜಿ, ಉಪ್ಪು 1 ಕೆಜಿ, ಸಕ್ಕರೆ 1 ಕೆಜಿ, ಎಣ್ಣೆ 1 ಲೀಟ್ರು, ಖಾರದ ಪುಡಿ, ಸಾಸಿವೆ, ಜೀರಿಗೆ, ಸಾಂಬಾರ್ ಪೌಡರು, ಟೀ ಪೌಡರು, ಅರಿಶಿನ. ಪುಣ್ಯಕ್ಕ ಮಳೆ ಇಲ್ರಿ. ಅಂದ್ರೆ ಮಳೆ ಇದ್ರ ಥಂಡಿ ಇರ್ತಿತ್ತು, ನಿಮ್ಗೆ ಇಲ್ಲಿ ಇರಾಕನು ತೊಂದರೆ ಆಗ್ತಿತ್ತು. ಮಳೆ ಇಲ್ಲ.
ಆಡು ದನ ಎಲ್ಲ ಇಲ್ಲೇ ಕಟ್ಕೊಂಡು ಮಕ್ಕೊಂದು.
ಓಕೆ ಓಕೆ ಅವರು ಸ್ಕೂಲ್ ಮಾಸ್ಟರ್ ನಿಮ್ಗೆ ಅನುಕೂಲ ಮಾಡ್ಕೊಟ್ಟಾರ.
ದೊಡ್ಡ ಅನುಕೂಲ ಆಗೈತೆ.
ಅಂದ್ರೆ ಈಗ ಸ್ವಲ್ಪ ಮನೆ ಸಮೀಪ ಇದ್ರಲ್ಲೇ ನಿಮ್ಗೆ ಹಂಗೇನು ಇದಾಗಲ್ಲ. ಬಹಳ ದೂರ ಇರಂಗಿತ್ತಂದ್ರೆ ಸಾಮಾನು ತಗೊಂಡು ಹೋಗೋದು, ದನ ತಗೊಂಡು ಹೋಗೋದು ಸ್ವಲ್ಪ ತೊಂದರೆ ಅನಿಸ್ತದೆ. ಈಗ ಮನೆ ಬಿಟ್ಟು ಬಂದಿದ್ದು ಎರಡನೇ ಸಲ ಏನಿದು? ಮೂರನೇ ಸಲ. 2019, 2009, 19, ಇದು ಮೂರು ಸಲ.
2012ನೇ ಇಸ್ವಿಗಿಂತನ ಇದ ಸೀಮಾ ಹೆಂಗಾಗಿತ್ತು. ಬರೇ ಮನೆ ಬಿಡೋದು, ಬರೋದು, ಗಂಜಿ ತಗೋದು, ಉಣ್ಣೋದು.
6 ತಿಂಗಳು.